ಇಂದು ಹಸಿರು ಫೌಂಡೇಶನ್ ರಿ ವತಿಯಿಂದ ಮೂಡಿಗೆರೆ ತಾಲೂಕ್ ಬಣಕಲ್ ಹೋಬಳಿಯ ಪೊಲೀಸ್ ಸ್ಟೇಷನ್ ಸರ್ಕಲ್ನಿಂದ charmadi ವರೆಗೂ ಅದ್ದೂರಿಯಾಗಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಲಾಯಿತು. ಈ ಮಹತ್ಕಾರ್ಯದಲ್ಲಿ ಡಿಎಸ್ಬಿಜಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಕೈಗಾರಿಕಾ ತರಬೇತಿ ಸಂಸ್ಥೆ ವಿದ್ಯಾರ್ಥಿಗಳು ಹಾಗೂ ಹಸಿರು ಫೌಂಡೇಶನ್ ರಿ ಸ್ವಯಂ ಸೇವಕರು ಹಾಜರಿದ್ದರು. ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತಾಡಿದ ಬಿಜೆಪಿ ಮುಖಂಡ ಕುರುವಂಗಿ ವೆಂಕಟೇಶ್ ಹಸಿರು ಫೌಂಡೇಶನ್ ರಿ ಸಂಸ್ಥೆ ಬಗ್ಗೆ ಶ್ಲಾಘಿಸಿದರು. ಜೊತೆಗೆ ಸಂಸ್ಥೆ ವತಿಯಿಂದ ಇನ್ನಷ್ಟು ಉತ್ತಮ ಕಾರ್ಯಗಳು ಆಗಲಿ, ನಿಮ್ಮೊಂದಿಗೆ ಸದಾ ಇರುತ್ತೇನೆ ಎಂದರು. ಇನ್ನೋರ್ವ ಮುಖಂಡರು ವಿಜಯ್ ಕುಮಾರ್ ಮಾತಾಡಿ, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಸಿರು ಫೌಂಡೇಶನ್ ರಿ ಜೊತೆ ಕೈಜೋಡಿಸಿ ಒಳ್ಳೆ ಸಂದೇಶ ನೀಡಿದ್ದಾರೆ, ಇದು ಹೀಗೆ ಮುಂದುವರೆಯಲಿ ಎಂದರು. ಹಸಿರು ಫೌಂಡೇಶನ್ ರಿ ಅಧ್ಯಕ್ಷ ರತನ್ ಉರುಬಗೆ ಮಾತಾಡಿ, ನಮ್ಮ ಹಸಿರು ಫೌಂಡೇಶನ್ ರಿ ಸಮಾಜ ಸೇವೆ ಮಾಡಲು ಸಾರ್ವಜನಿಕರ ಸಹಕಾರ ಅತ್ಯಗತ್ಯ, ಎಲ್ಲರೂ ಕೈ ಜೋಡಿಸಿದರೆ ಏನು ಬೇಕಾದರೂ ಸಾಧಿಸಬಹುದು, ನಮ್ಮ ಟ್ರಸ್ಟ್ನಿಂದ ನಿರಂತರವಾಗಿ ಸಾಮಾಜಿಕ ಕೆಲಸಗಳು ನಡೆಯುತ್ತಿರುತ್ತವೆ ಎಂದರು. ಈ ಸಂದರ್ಭದಲ್ಲಿ ತರುವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಶೀಲ ಗೋಪಾಲ್, ಮುಖಂಡರಾದ ಸಂಜಯ್ kottigehara, ಪ್ರಭಾಕರ್ ಬಿನ್ನಡಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಧುಕುಮಾರ್, ರಘು, ಸಮಾಜ ಸೇವಕ ಆರಿಫ್ ಬನಕಲ್, ಗೋಪಾಲ್ ಬಿನ್ನಡಿ, ಸಚಿನ್ ಬಾನಹಳ್ಳಿ, ಟ್ರಸ್ಟ್ ನಿರ್ದೇಶಕರುಗಳಾದ ಸುನಿಲ್ ಉರುಬಗೆ, ಅಭಿಜಿತ್ ಹೆಡದಾಳು, ಸಚಿನ್ ಮಾಲಿಗನಾಡು, ಜಯಂತ್ ಹೊಸಕೆರೆ, ಶೋಧನ್ ಹೊಸಕೆರೆ, ಅದೀಪ್ ಉರುಬಗೆ, ಸುಮಂತ್ ಸತ್ತಿಗನಹಳ್ಳಿ, ಪೂರ್ಣೇಶ್ ಹೆಬ್ರಿಗೆ, ಶರತ್ ಬಿನ್ನಡಿ, ಶರತ್ ಹೆಬ್ರಿಗೆ, ವಿನುಪ್ರಸಾದ್ ಮತ್ತಿತರರು ಹಾಜರಿದ್ದರು.